Hi friends, welcome back to the channel. ಇವತ್ತಿನ ವಿಡಿಯೋದಾಗ ನಂದು ಒಂದು ಸಣ್ಣ ರುಟೀನ್ನ ತೋರ್ಸಾತ್ತೀನಿ ಈ vlogನಾಗ. ಇದು ಡಿಫ್ರೆಂಟ್ <laughs> vlog ಅಂತಲೇ ಹೇಳ್ಬೋದು, ಯಾಕಂದರೆ ಬೇರೆ ಬೇರೆ ಕಂಟೆಂಟ್ನ ಹುಡುಕಿ ವೀಡಿಯೋಸ್ನ ಮಾಡ್ತಾಯಿದ್ದೆ. ಅದು ಯಾಕೋ ಅಷ್ಟು ಜನರಿಗೆ ರೀಚ್ ಆಗ್ತಾ ಇರಲಿಲ್ಲ. ಹಾಗಾಗಿ vlogನ ತೋರ್ಸೋಣ ಅಂತ vlogನ ಸ್ಟಾರ್ಟ್ ಮಾಡತ್ತೀನಿ ಇವತ್ತಿಂದ. ಇಲ್ಲಿ ನೋಡತ್ತೀರ, ನೀರು ಬಂದಿದ್ದು ಇವತ್ತು. ನೀರು ಅಂದರೆ ವಾರದಲ್ಲಿ ಎರಡು ಮೂರು ಸಲ ಬಂದೇ ಬರುತ್ತೆ. ಇದು ಬೋರ್ ನೀರು, ಟ್ಯಾಂಕ್ ಬೋರ್ ನೀರು. ಇನ್ನೊಂದು ಬಂದಿದೆ, ಅದು ಕಾವೇರಿ ನೀರು. ಬೋರ್ ನೀರನ್ನು ಅಡುಗೆಗೆ ಅಂತ ಯೂಸ್ ಮಾಡ್ತೀನಿ, ಕುಡಿಯೋಕ್ಕೆ ನಾವು ಫಿಲ್ಟರ್ ನೀರನ್ನ ಯೂಸ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬೋರ್ ನೀರನ್ನು ಅಡುಗೆಗೆ ಒಂದು ಸ್ವಲ್ಪ ತುಂಬಿಟ್ಕೊಳ್ಳೋಣ ಅಂತ ಹೇಳಿ ತುಂಬಿಟ್ಕೋತಾ ಇದ್ದೀನಿ. ಅದಾದಮೇಲೆ ನಮ್ಮದು ಒಳಗಡೆನೇ ನಲ್ಲಿ ಐತಿ ಸಂಪೊಳಗೆ, ಅದ್ರದ್ದು ಕೆಳಗಿರೋದ್ರಿಂದ ಅದು ವಾಲ್ ಚಾಲೂ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಇಲ್ಲಿ ಹೊರಗಡೆ ಇನ್ನೂ ಇದಕ್ಕೂ ಟ್ಯಾಪ್ ಹಾಕಿಲ್ಲ, ಯಾಕಂದರೆ ನಮ್ಮ ಮನೆ ಇನ್ನೂ ಕನ್ಸ್ಟ್ರಕ್ಷನಲ್ಲೇ ಐತಿ, ಮನೇನ ಕಟ್ಸಾತ್ತೀವಲ್ಲ, ಹಾಗಾಗಿ ಹೇಗಿದೆ ಹಾಗೆ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಮನೆ ಆಗೋ ಮಟನೂ. ಇಲ್ಲಿ ನೋಡ್ತಾ ಇದ್ರೆ ನೀರು ಮಾತ್ರ ಸಿಕ್ಕಾಪಟ್ಟೆ ಸ್ಪೀಡಾಗಿ ಬರತ್ತಿತ್ತು ಇವತ್ತು. ದಿನಾನೂ ಹೀಗೆ ಬರುತ್ತೆ ನೀರು, ಎರಡೆರಡು ದಿನಕ್ಕೊಮ್ಮೆ ಬಿಡ್ತಾರೆ. ಇದು ನಮ್ಮದು ಲೇಔಟ್ ಆಗಿರೋದ್ರಿಂದ ಲೇಔಟ್ಗೆ ಅಂತ ಸಪ್ರೇಟಾಗಿ ಬೋರ್ಗಳನ್ನ ಹಾಕ್ಸಿದ್ದಾರೆ. ಮನೆ ಮನೆಗೆ ನಮ್ಗೆ ಯಾವಾಗ ಬೇಕೋ ಆವಾಗ ನೀರನ್ನ ಬಿಟ್ಕೋಬೋದು, ಆ ಥರ ಒಂದು ಫೆಸಿಲಿಟಿ ಐತಿ. ಬೆಂಗಳೂರಲ್ಲಿ ಸಾಮಾನ್ಯ ನೀರಿಗೆ ಬರ, ಆದರೆ ನಮ್ಮ ಲೇಔಟ್ನಾಗ ಬರ ಇಲ್ಲ ನೀರಲ್ಲಿ. ಎರಡೆರಡು ನಳ ನಳ ಬಂದವು ನಮ್ಮ ಮನೆಗೆ. ಇಲ್ಲಿ ನೋಡತ್ತೀರ, ಅಡುಗೆಗೆ ಅಂತ ಒಂದಷ್ಟು ನೀರನ್ನ ತುಂಬಿಟ್ಕೊಂಡೆ. ಇಲ್ಲಾದಮೇಲೆ ಮಧ್ಯಾಹ್ನ ಊಟಕ್ಕೆ ಅನ್ನ ಬೇಳೆನ ಕುದಿಸ್ಕೊತಾ ಇದ್ದೀನಿ, ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಬೇಳೆ ಕುದಿಯಕ್ಕೆ ಇಟ್ಟಿದ್ದೀನಿ ಸಾಂಬಾರು ಮಾಡೋಕ್ಕೆ. ಅದಾದಮೇಲೆ ಹೊರಗಡೆ ಒಂದಿಷ್ಟು ಬಟ್ಟೆಗಳಿದಾವು. ಕಾಮನಾಗಿ ನಾವು ಬಟ್ಟೆನ ಹೊರಗೆ ವಾಶ್ ಮಾಡಲ್ಲ. ನಾನು ಎಲ್ಲಿ ವಾಶ್ ಮಾಡ್ತೀನಿ ಏನು ಅಂತ ನನ್ನ ಮುಂದಿನ vlogಗಳಲ್ಲಿ ನಿಮಗೆ ತೋರಿಸ್ತೀನಿ. ಆದರೆ ಇಲ್ಲಿರುವಂಥ ಬಟ್ಟೆಗಳು ಇದು ನಮ್ಮ ಮನೆಯವ್ರ ಬಟ್ಟೆ, ಇದನ್ನು ಒಳಗಡೆ ತೊಗೊಂಬಂದು ವಾಶ್ ಮಾಡೋ ಹಾಗಿಲ್ಲ. ಹಾಗಾಗಿ ಇಲ್ಲೇನ ಒಂದು ಸ್ವಲ್ಪ ಇದನ್ನ ವಾಶ್ ಮಾಡಿ ಒಣಗಿ ಹಾಕಿ ಒಳಗಡೆ ಹೋಗಬೇಕು. ಅದಾದಮೇಲೆ ಇಲ್ಲೇ ನಲ್ಲಿ ಐತಿ ನಮ್ಮದು, ಹೊರಗಡೆ ನೀರು ಹಿಡ್ಕೊಂಡು ಈ ಒಂದೆರಡು ವಾಶ್ ಮಾಡಿ ಈ ಕೆಲಸನ ಮುಗಿಸಿ ಈಗ ಬೇರೆ ಕೆಲಸಕ್ಕೆ ನೋಡ್ಕೋಬೇಕು. ಆಮೇಲೆ ಹಂಗೆ ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ಗೆ ಭೇಟಿ ಕೊಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇನ್ಮೇಲಿಂದ ನನ್ನ vlogಗಳನ್ನೇ, ನನ್ನ ಡೈಲಿ ರುಟೀನ್ನ vlog ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಚಂದ ಕಂಟೆಂಟ್ ಹಾಕಿದ್ರೂ ಕೂಡ ಅದಕ್ಕೆ ಜಾಸ್ತಿ ರೆಸ್ಪಾಂಡ್ ಬರ್ತಿಲ್ಲ. ಯಾಕೋ ಒಂದು ಟೈಮ ಸರಿ ಇಲ್ಲ ಅಂತ ಅನಿಸ್ತೈತಿ, ಏನು ಮಾಡಿದರೂ ವರ್ಕ್ ಆಗ್ತಿಲ್ಲ. ಹಾಗಾಗಿ ಡೈಲಿ ರುಟೀನ್ ಆದರೂ ನೋಡೋಣ, vlog ಮಾಡಿ ಹಾಕೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿಂದ. ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ತಾ ಇದ್ದರೆ ನಮ್ಮ ಮನೆಯವ್ರದ್ದು ಒಂದು ನಾಲ್ಕು ಬಟ್ಟೆ ಇತ್ತು ಅಷ್ಟೇ. ಎಲ್ಲನೂ ಈಗ ವಾಶ್ ಮಾಡಿ, ಚಿಕ್ಕದೊಂದು ಸೋಪ್ ಪೌಡ್ರ್ ಇತ್ತು, ದೊಡ್ಡದಿರಲಿಲ್ಲ. ಇದನ್ನ ಇಲ್ಲೇ ಖಾಲಿ ಮಾಡಿ ಬಿಸಾಕಿ ಹೋಗ್ಬೋದು ಅಂತ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನ ಒಳಗಡೆ ತೊಗೊಂಡು ಹೋಗಿ ವಾಶ್ ಮಾಡೋ ಹಾಗಿಲ್ಲ. ಇದು ನಮ್ಮ ಮನೆಯವ್ರದ್ದು ಆಫೀಸ್ ಬಟ್ಟೆ. ನೀಟಾಗಿ ವಾಶ್ ಮಾಡಿಬಿಟ್ಟು ಒಣಗಾಕಿ ಒಳಗಡೆ ಹೋಗಬೇಕು. ಅದಾದಮೇಲೆ ಬಟ್ಟೆ ಎಲ್ಲ ಆಯಿತು. ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ನಾಲ್ಕೇ ನಾಲ್ಕು ಬಟ್ಟೆ ಇತ್ತು, ಉಳಿದಿದ್ದೆಲ್ಲ ಬಟ್ಟೆಗಳನ್ನ ನಾನು ಒಳಗಡೆನೆ ವಾಶ್ ಮಾಡ್ತೀನಿ. ಹೇಗೆ ಏನು ಎಂತ ಅಂತ ನಿಮ್ಗೆ ತೋರಿಸ್ತೀನಿ ನನ್ನ ಮುಂದಿನ ವ್ಲಾಗ್ನಲ್ಲಿ ನೋಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ಗಳನ್ನ ಒಂದು ಸಲ ಚೆಕ್ಔಟ್ ಮಾಡಿ, ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ನೋಡತ್ತೀರ ಒಂದೆರಡು ಬಟ್ಟೆಗಳನ್ನ ಬಡ ಬಡ ಮುಗಿಸಿ ಈ ನೆಲ ನೋಡಿ ಎಷ್ಟು ಗಲೀಜಾಗೈತಿ ಅಂದ್ರೆ ಒಂದು ದಿನ ಬಿಡೋ ಹಾಗೆ ಇಲ್ಲ ನೆಲ. ಇಲ್ಲಿ ನೋಡತ್ತೀರ ನಿಮಗೆ ಕಾಣ್ತಾ ಇದೆ ಕಲಿ ಕಲಿ ಆದಂಗೆ ಆಗೈತಿ. ಒಂಚೂರು ನೀರನ್ನು ಬಿಟ್ಟು ಒಂಚೂರು ಕಸ ಗುಡಿಸ್ಬಿಡೋಣ ನೀರಲ್ಲೇ ಅಂತ ಅಂದ್ಕೊಂಡು ಈ ನೀರನ್ನ ಹೊಡೆಯತ್ತೀನಿ. ಇಲ್ಲಿ ನೋಡತ್ತೀರ, ಯಾಕಂದರೆ ಗಾಡಿಗಳು ಓಡಾಡುತ್ತೆ, ಹಿಂಗಾಗಿ ಧೂಳು ಜಾಸ್ತಿ ಆಗುತ್ತೆ. ಆಮೇಲೆ ನಮ್ಮದು ಬೈಕ್ ಇದೆ ಅಲ್ಲ, ಹೋಗಿ ಬಂದು ಜಾಸ್ತಿ ಸ್ವಲ್ಪ ಮಣ್ಣೆಲ್ಲ ಕೂತಿರುತ್ತೆ, ಮಗು ಅಡ್ಡಾಡುತ್ತಲ್ಲ, ಹಾಗಾಗಿ ಒಂಚೂರು ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ನೀರನ್ನ ಹೊಡೆದು ಕಸ ಗುಡಿಸ್ಬಿಟ್ರೆ ಕ್ಲೀನಾಗಿ ಆಗುತ್ತೆ. ಇದು ದಿನ ಇರೋದೇ ನನ್ನ ಕೆಲಸ, ನನಗೊಬ್ಬಳಿಗೆ ಅಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ಮನೇಲಿ ಇರೋದೇ ಇದು ಕೆಲಸ. ಇಲ್ಲಿ ನೋಡ್ತಾ ಇದ್ದೀರಾ, ಬಟ್ಟೆ ಎಲ್ಲ ವಾಶ್ ಮಾಡಿ ಈ ನೆಲ ಎಲ್ಲ ಸ್ವಲ್ಪ ನೀರಿಂದ ಗುಡಿಸಿ ಈಗ ಒಳಗಡೆ ತೊಗೊಂಡು ಹೋಗ್ತಾ ಇದ್ದೀನಿ. ನನಗೆ ಮೊಬೈಲ್ ಇಡೋಕ್ಕೆ ಟ್ರೈಪೋಡ್ ಇಲ್ಲ ನನ್ನ ಹತ್ರ, ಹಾಗಾಗಿ ನನ್ನ ಮಗಳನ್ನ ಗಾಡಿ ತೊಗೊಂಡು ಅದಕ್ಕೆ ಸಪೋರ್ಟಾಗಿ ಮೊಬೈಲ್ನ ಇಟ್ಕೊಂಡಿದ್ದೆ ವಿಡಿಯೋ ಮಾಡೋಕ್ಕಂತ. ಆಮೇಲೆ ಏನೇನೋ ಹೊರಗಡೆ ಇತ್ತಲ್ಲ ಸೋಪು ಎಲ್ಲನೂ ಒಳಗಡೆ ಇಟ್ಟು ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ಕ್ಲೀನಾಗಿ ಆಗಿದೆ. ಬಟ್ಟೆ ಒಂದಷ್ಟು ನಾಲ್ಕು ಬಟ್ಟೆ ಇತ್ತು. ಇದು ಯೂನಿಫಾರ್ಮು ನಮ್ಮ ಮನೆಯವ್ರದ್ದು, ನಾಳೆಗಂದರೆ ಅದು ಒಣಗಬೇಕು, ಹಾಗಾಗಿ ಮೇಲ್ಗಡೆ ಹೋಗಿ ಹಾಕಿ ಬರೋಣ ಅಂತ ಈಗ ಮೇಲ್ಗಡೆ ಹೊಂಟೀನಿ. ಇಲ್ಲಿ ನೋಡತ್ತೀರಾ ಇದು ನಮ್ಮ ಮನೆ, ನಾವಿರೋಕ್ಕೆ ಕಟ್ಟಿಸ್ತಾ ಇರುವಂಥ ಮನೆ. ಈಗ ಸದ್ಯಕ್ಕೆ ಡಬಲ್ ಬೆಡ್ರೂಮ್ ಮನೆ. ಇಲ್ಲಿ ನೋಡತ್ತೀರ ಮೇಲ್ಗಡೆ ಟೆರೆಸ್ಗೆ ಬಂದೆ ನಾನೀಗ. ಇಷ್ಟು ಬಟ್ಟೆನ ಒಗ್ದಾಕಿದ್ದೆ ನಿನ್ನೆನೆ, ಎಲ್ಲನೂ ಒಣಗಿದೆ ನೀಟಾಗಿ. ಈ ಥರ ಚೊಕ್ಕಾಗಿ ಒಣಗಿಬಿಟ್ರೆ ಖುಷಿ ಆಗುತ್ತೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲು, ಅಷ್ಟೇ ಚಳಿ ಇದೆ, ಯಾಕೋ ಗೊತ್ತಿಲ್ಲ ಬೆಂಗಳೂರಲ್ಲಿ ಬೆಳಿ ಏನು ಚಳಿ ಮತ್ತು ಬಿಸಿಲು ಎರಡೂ ಒಟ್ಟಿಗೆನೇ ಇರ್ತೈತಿ. ಇಲ್ಲಿ ನೋಡತ್ತೀರ ಎಲ್ಲ ಬಟ್ಟೆನೂ ತೆಗೆದು ಈಗ ನಾನೀಗ ವಾಶ್ ಮಾಡಿದಂಥ ನಾಲ್ಕು ಬಟ್ಟೆನ ಹಾಕಿದೆ. ಈ ಮ್ಯಾಟ್ಗಳು ಏನು ಹಾಕಿದ್ದೆ ಇನ್ನೂ ಅದು ಒಣಗಿರಲಿಲ್ಲ. ಇಲ್ಲಿ ಒಂದು ಮನೆನ ಕಟ್ಸಾತೀವಿ, ಇದು ರೆಂಟ್ ಪರ್ಪಸ್ಗೆ ಅಂತ ಏನೋ ಕೆಲಸ ನಡತೈತಿ. ಇಲ್ಲಿ ನೋಡ್ತಾ ಇದ್ರೆ ಇದು ನಮ್ಮ ಹೊಸ ಲೇಔಟು. ಆಲ್ಮೋಸ್ಟ್ ಎಲ್ಲ ಮನೆಗಳಾಗಿದೆ, ತುಂಬ ಮನೆಗಳಾಗಿದ್ದಾವೆ ಇಲ್ಲಿ. ಹಂಗೆ ನಡೀತಾ ಇದ್ದಾವೆ ಒಂದೊಂದು ಮನೆ ಕೆಲಸ. ಇದು ನಿನ್ನೆ ಒಗ್ದಿರೋ ಬಟ್ಟೆಗಳು ಅಷ್ಟು ಗಟ್ಟಿ ಕಟ್ಟಿ ಇಟ್ಟಿದ್ದೀನಿ. ಅದಾದಮೇಲೆ ಕೆಳಗೆ ಬಂದು ಸ್ನಾನ ಗೀನ ಎಲ್ಲ ಮುಗಿಸ್ಬಿಟ್ಟು ಪೂಜೆ ಮಾಡಿ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ದೇವ್ರ ಮನೆ. ನೀಟಾಗಿ ಪೂಜೆ ಮಾಡಿಕೊಂಡು ಇಲ್ಲಿ ಎಲ್ಲ ಲೈಟಿನ್ಸ್ ಎಲ್ಲ ಎಲ್ಲ ಆನ್ ಮಾಡಿ ಅದೊಂದು ಖುಷಿ ನನಗೆ. ಅದಾದಮೇಲೆ ಈಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೋಬೇಕು. ಅಷ್ಟೇ ಫ್ರೆಂಡ್ಸ್, ಚಿಕ್ಕದಾಗಿ ಒಂದು vlogನ ಹಾಕಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಈ ವಿಡಿಯೋದಾಗ ನೋಡ್ತಾ ಇದ್ರೆ ಅನ್ನ ಆಗಿದೆ, ಬೇಳೆ ಆಗಿದೆ, ಅದನ್ನ ದಾಲ್ ಥರ ಮಾಡ್ಕೊಂಬಿಡ್ತೀನಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಮೂತಾಗಿ ಸಾಫ್ಟಾಗಿ ಚಪಾತಿನ ಯಾವ ಥರ ಮಾಡ್ಕೋಬೇಕು ಅಂತ ನಿಮಗೆ ತೋರಿಸ್ತೀನಿ. ತುಂಬ ಜನರಿಗೆ ಸಾಫ್ಟಾಗಿ ಚಪಾತಿ ಬರೋದೇ ಇಲ್ಲ ಅಂತಾರೆ. ಸೊ ನನ್ನ ವಿಡಿಯೋ ನೋಡಿ ಸಾಫ್ಟಾಗಿ ಚಪಾತಿನ ತೋರಿಸ್ಕೊಡ್ತೀನಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮರಿದೇನೆ ನೋಡಿ ನನ್ನ ವ್ಲಾಗ್ನಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ಕಾರ.